ನಮಸ್ಕಾರ ಎಲ್ಲರಿಗೂ. ಪಂದ್ಯದ ಬಳಿಕ ಕೊಹ್ಲಿ ಹೇಳಿದ್ದೇನು? ಇನ್ನು India vs Australia ನಡುವಿನ ಮೂರನೆಯ ಏಕದಿನ ಪಂದ್ಯ ಮುಕ್ತಾಯವಾಗಿದೆ. ಈ ಬಳಿಕ ಕೊಹ್ಲಿ ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯ ಗೆಲ್ಲಲು 74 ರನ್ಗಳ ಒಂದು ಬೃಹತ್ ಕೊಡುಗೆ ಕೂಡ ಇಲ್ಲಿ ಕಾರಣವಾಯಿತು. ಭಾರತ ತಂಡ 237 ರನ್ಗಳ ಟಾರ್ಗೆಟ್ ಅನ್ನ ಈಗ ಇನ್ನೂ 11 ಓವರ್ ಬಾಕಿ ಇರುವಂತೆಯೇ ಮುಕ್ತಾಯಗೊಳಿಸಿದೆ. ಅದು ರೋಕೋ ಮತ್ತು ರೋಕೋ ಅಬ್ಬರಕ್ಕೆ ಇಲ್ಲಿ ಆಸೀಸ್ ತಂಡ ಕಂಪ್ಲೀಟ್ ಆಗಿ ಉಳಿಸಾಯಿತು. ಇವರ ಒಂದು ಆರ್ಭಟ ಬಳಿಕ ಇಲ್ಲಿ ಕೊಹ್ಲಿ ಹೇಳಿದ್ದೇನಂತ ಕೇಳ್ತೋದ್ರೆ ನೋಡ್ಬೋದು. ವಿರಾಟ್ ಕೊಹ್ಲಿ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೂಡ ಈ ತರ ಮಾತಾಡಿದ್ರು. ಅಂದ್ರೆ ವಿರಾಟ್ ಕೊಹ್ಲಿ ಅವರು ಆಟದಿಂದ ಹೊರಗಿರುವುದು ಒಳ್ಳೆಯದು, ಆಟ ತೋರಿಸುತ್ತದೆ. ಈ ಹಂತದಲ್ಲಿಯೂ ಸಹ ನೀವು ಏನಾದರೂ ವಿಷಯಗಳು ನಿಮ್ಮ ರೀತಿಯಲ್ಲಿ ನಡೆಯದಿದ್ದಾಗ ಅದು ತುಂಬಾ ಸವಾಲಿನ ಸಂಗತಿ. ಇನ್ನು ಮಿಡಲ್ ಅಲ್ಲಿರುವ ಸನ್ನಿವೇಶಗಳು ನನ್ನಿಂದ ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನ ಪಡೆಯುತ್ತವೆ. ರೋಹಿತ್ ಅವರೊಂದಿಗೆ ಬ್ಯಾಟ್ ಮಾಡುವುದು ತುಂಬಾ ಈಸಿ. ಇದು ಪಂದ್ಯವನ್ನ ಮುಗಿಸುವ ಒಂದು ಫೀಲಿಂಗ್ ಕೂಡ ನಮಗೆ ಕೊಟ್ಟಿತು. ಇನ್ನು ಸ್ಟಾರ್ಟಿಂಗ್ ಇಂದ ಕೂಡ ನಾವು ಆಟವನ್ನ ಚೆನ್ನಾಗಿ ಇಲ್ಲಿ ಕಂಡೀಷನ್ ಅನ್ನ ಕೂಡ ಅರ್ಥ ಮಾಡಿಕೊಂಡಿದ್ದೀವಿ. ಹೀಗಾಗಿ ನೀವು ಹೇಗೆ ಯಶಸ್ವಿಯಾಗುತ್ತೀರಿ ಎಂಬುದು ಹೀಗೆ ಇನ್ನು ಹಿಂದಿನ ದಿನಗಳಲ್ಲೂ ನಾವು ಎದುರಾಳಿಗಳಿಂದ ಪಂದ್ಯವನ್ನು ಕೂಡ ದೂರವಿಡಬಹುದು ಎಂದು ನಾನು ಮತ್ತು ರೋಹಿತ್ ಅವರು ಕೂಡ ಭಾವಿಸಿದ್ದೆವು. ಇದೆಲ್ಲವೂ 2013ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ತವರಿನಲ್ಲಿ ನಡೆದ ಏಕದಿನ ಪಂದ್ಯಗಳಲ್ಲಿ ಪ್ರಾರಂಭವಾಯಿತು. ನಾವು 20 ಓವರ್ಗಳನ್ನ ಒಟ್ಟಿಗೆ ಬ್ಯಾಟಿಂಗ್ ಮಾಡಿದರೆ ಈ ಒಂದು ಪಂದ್ಯ ನಾವು ಸುಲಭವಾಗಿ ಚೇಸ್ ಮಾಡಬಲ್ಲೆವು ಎಂದು ನಮಗೆ ತಿಳಿದಿತ್ತು. ನಾವು ಈ ದೇಶಕ್ಕೆ ಬರುವುದನ್ನು ಕೂಡ ಇಷ್ಟಪಟ್ಟಿದ್ದೇವೆ. ನಮ್ಮ ಅತ್ಯುತ್ತಮ ಆಟಗಳನ್ನು ಕೂಡ ನಾವಿಲ್ಲಿ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಆಡಿದ್ದೇವೆ. ಹೀಗಾಗಿ ನೀವು ಕೂಡ ಅದ್ಭುತವಾಗಿದ್ದೀರಿ ಎಂದು ಆಸ್ಟ್ರೇಲಿಯಾ ಪ್ರೇಕ್ಷಕರಿಗೆ ಒಂಥರ ಹುಮ್ಮಸ್ಸನ್ನ ಇಲ್ಲಿ ವಿರಾಟ್ ಕೊಹ್ಲಿ ಹೇಳಿದ್ರು. ಬಟ್ ಈ ಬಳಿಕ ವಿರಾಟ್ ಕೊಹ್ಲಿ ಕೂಡ ಈ ತರ ಮಾತಾಡಿ ಇದೀಗ ಕೊನೆಯದಾಗಿ ಆಸ್ಟ್ರೇಲಿಯಾಗೆ thanks ಕೂಡ ಹೇಳಿದ್ರು. ಇದು ಏನಪ್ಪಾ ಅಂದ್ರೆ ಪಂದ್ಯ ಮುಕ್ತಾಯದ ಬಳಿಕ ವಿರಾಟ್ ಕೊಹ್ಲಿ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಈ ತರ ಮಾತಾಡಿದ್ರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ವಿರಾಟ್ ಕೊಹ್ಲಿ ಅವರ ಮೂರನೇ ಏಕದಿನದಲ್ಲಿ ಆಡಿದ ಇನ್ನಿಂಗ್ಸ್ ಹೇಗಿತ್ತು ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.